ಈ ಶರೀರಕ್ಕೆ ಒಂದು ತನ್ನದೇ ಆದಂತಹ ಗುಣ ಇದೆ ಅಥವಾ ಧರ್ಮ ಇದೆ ಅಂತ ಹೇಳಿದ್ದೆ. ಹುಟ್ಟು ಮತ್ತು ಸಾವು. ಹುಟ್ಟು ಅಂತೂ ಎಲ್ರಿಗೂ ಗೊತ್ತಿಲ್ಲದೆ ಬಂದ್ಬಿಟ್ಟಿದೆ ಅಲ್ವಾ? ಈಗ ನಮಗೇನಾದರೂ ಅಕಸ್ಮಾತ್ ಹುಟ್ಟೋಕ್ ಮುಂಚೆನೆ ದೇವರು ಆಯ್ಕೆ ಕೊಟ್ಟಿದ್ದಿದ್ರೆ ಭಾಳ ಚೆನ್ನಾಗಿರ್ತಿತ್ತೇನೋ ಅನ್ಸುತ್ತಲ್ವಾ? ಆದ್ರೆ ಆ ದೇವ್ರು ಕೊಡ್ಲಿಲ್ಲ ಸ್ವಾತಂತ್ರ್ಯನ. ಕೊಟ್ಟಿದ್ರು ಭಾಳ ಅನಾಹುತ ಆಗೋಗೋದು. ಎಲ್ಲಿ ಹುಡ್ತೀರಾ ಅಂತ ಕೇಳಿದ್ರೆ ಎಲ್ಲರೂ ಸೋನಿಯಾ ಗಾಂಧಿ ಗರ್ಭದಲ್ಲೇ ಅಂತ ಕೇಳಿದ್ರೆ ಅಂದ್ರೆ ಏನ್ ಮಾಡ್ಬೇಕಾಗಿತ್ತು? ಹುಟ್ಟು ನಮ್ಮ ಕೈಯಾಗಿಲ್ಲ, ಸಾವು ಅದು ನಮ್ಮ ಕೈಯಲ್ಲಿ ಇಲ್ಲ ನಿಜವಾಗಿ. ಬಹಳ ಜನ ಏನ್ ಹೇಳ್ತಿರ್ತಾರೆ ಅಂದ್ರೆ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಅಥವಾ ಅನಿವಾರ್ಯ ಅಂತ ಹೇಳ್ತಿರ್ತಾರೆ. ಹುಟ್ಟು ಕೂಡ ಆಕಸ್ಮಿಕ ಅಲ್ಲ, ಹುಟ್ಟು ಕರ್ಮ ನಿಯೋಜಿತ. ಆಯಾ ಒಂದು ಏನು ನಮ್ಮ ಸಂಸ್ಕಾರಗಳು, ವಾಸನೆಗಳು, ಸಾಧನೆಯ ಫಲ ಇದೆಲ್ಲ ಸೇರ್ಕೊಂಡು, ಪುಣ್ಯದ ಫಲ ಎಲ್ಲ ಸೇರ್ಕೊಂಡು ಹುಟ್ಟು ನಿರ್ಣಯ ಆಗ್ತದೆ. ಸಾವು ಕೂಡ ಹಾಗೆ ನಮ್ಮ ಬದುಕನ್ನ ಅನುಸರಿಸಿ ಸಾವಿನ ಒಂದು ನಿರ್ಣಯ ಆಗತ್ತೇನೋ ಅಂತ ಅನ್ಸುತ್ತೆ, ಮೇಲ್ನೋಟಕ್ಕಾಗಿ ಅನ್ಸುತ್ತೆ. ಆದ್ರೆ ನಿಜವಾಗಿ ಕೆಲವರು ಸಾವು ಕೂಡ ಪೂರ್ವ ನಿಯೋಜಿತ ಅಂತಾನೆ ಹೇಳ್ತಾರೆ. ಆದರೆ ಸಾವಿನ ಒಂದು ರೀತಿಯನ್ನ ಬದಲಾಯಿಸ್ಕೊಳ್ಬೋದು ಅಂತಾನೆ ಹೇಳ್ತಾರೆ. ಅಂದ್ರೆ ಕೆಟ್ಟದಾಗಿ ಬದುಕಿದ್ರೆ ಅಷ್ಟೇ ಕೆಟ್ಟ ಸಾವು ಬರ್ತದೆ, ಒಳ್ಳೇದಾಗಿ ಬದುಕಿದ್ರೆ ಅಷ್ಟೇ ಒಳ್ಳೆ ಸಾವು ಬರುತ್ತೆ ಅನ್ನುವಂತಹ ನಂಬಿಕೆ ಕೂಡ ಆಧ್ಯಾತ್ಮ ಕ್ಷೇತ್ರದಲ್ಲಿದೆ. ಎಷ್ಟೋ ಜನ ಆಧ್ಯಾತ್ಮ ಜೀವಿಗಳು ಅಪಮೃತ್ಯುವಿನಿಂದ ಪಾರಾಗಿ 116 ವರ್ಷಗಳು ಮತ್ತೆ ಹೆಚ್ಚಿಗೆ ಬದುಕಿದಂತಹ ನಿದರ್ಶನಗಳು ಇದೆ. ಪೂರ್ಣ ಆಯುಷ್ಯ ತಾವು ಬದುಕಿದಂತಹ ನಿದರ್ಶನಗಳು ಕೂಡ ಇದೆ. ಅಂದ್ರೆ ಸ್ವಲ್ಪ ಮಟ್ಟಿಗೆ ನಮ್ಮ ಸಾಧನೆಯ ಫಲದಿಂದ ಸಾವನ್ನ ನಾವು ಸಾವಿನ ರೀತಿಯನ್ನ ಬದಲಾಯಿಸ್ಕೊಳ್ಬೋದು. ಆದರೆ ಹೆಚ್ಚು ಜನರ ಪ್ರಸಂಗಗಳಲ್ಲಿ ಎಲ್ಲೋ ಸಾವಿರಕ್ಕೊಬ್ರು ಲಕ್ಷಕ್ಕೊಬ್ರು ಈ ಥರ ಬದಲಾಯಿಸ್ಕೊಳ್ಬೋದು. ಆದರೆ ಹೆಚ್ಚು ಜನರು ವಿಧಿಯ ಕೈವಾಡದಂತೇನೆ ಸಾಯುವುದು ಅನಿವಾರ್ಯ. ಅದು ವಿಧಿ ಲಿಖಿತದಂತೆ ಅದನ್ನು ಜರುಗ್ತದೆ. ಏನೇ ಇದ್ರೂ ಕೂಡ ಸಾವಿಗೆ ಹೆದರೋದಂತೂ ಎಲ್ಲರೂ ಮಾಡ್ತಾ ಇರ್ತಕ್ಕಂಥ ಸಂಗತಿ. ತುಂಬ ಹೆದರ್ಕೊಳ್ತೀವಲ್ವಾ? ಈಗ ಒಂದು ಪ್ರಯೋಗ ಮಾಡೋಣ. ಸುಮ್ಮನೆ ನಿಮ್ಮ ನಡುವೆ ಯಾರನ್ನಾರು ಒಬ್ಬರನ್ನ ಕರೆದು ಬಿಟ್ಟು ನಾನು ನಿಮ್ಮ ಕೈ ಮುಟ್ಟದಂಗೆ ಮಾಡಿ ರೇಖೆ ಅದು ಇದು ಎಲ್ಲ ನೋಡಿ ಅಯ್ಯೋ ಪಾಪ ಅಂತ ಅಂತೀನಿ ಅಂತ ಇಟ್ಕೊಳ್ಳಿ, ನಿಮಗೆ ಗಾಬರಿ ಶುರು ಆಗುತ್ತೆ. ಏನಾಗಿದೆ, ಏನು ನಮ್ಮ ರೇಖೆ ಏನು ಹೇಳ್ತಾ ಇದೆ, ನಮ್ಮ ಹಸ್ತ ಏನು ಹೇಳ್ತಾ ಇದೆ, ಎಲ್ಲ ಶುರುವಾಗುತ್ತೆ. ಅಕಸ್ಮಾತ್ ನಾನು ನಿಮಗೆ ಪ್ರಯೋಗ ಮಾಡಲಿಕ್ಕೆ ಒಂದು ಹೇಳಿದೆ ಅಂತ ಇಟ್ಕೊಳ್ಳಿ, ಏನು ಇನ್ನೊಂದು ಅಯ್ಯೋ ಪಾಪ ಹೀಗಾಗಬಾರ್ದಾಗಿತ್ತು, ಇನ್ನೊಂದು 6 ತಿಂಗಳಲ್ಲಿ ನೀವು ಸತ್ತೋಗ್ತೀರಾ ಅಂತ ನಾನು ನಿಮ್ಗೆ ಯಾರಿಗಾದ್ರೂ ಹೇಳಿದ್ರೆ ನೀವೇನು ಮಾಡ್ತೀರಾ? 3 ತಿಂಗಳಿಗೆ ಸತ್ತೋಗ್ಬಿಡ್ತೀರ. ಒಂದು ಪ್ರಯೋಗ ಮಾಡಿದರು ಒಮ್ಮೆ ಜೈಲಲ್ಲಿ, ನಿಜವಾಗಿ ನಡೆದಂಥ ಘಟನೆ ಇದು. ಒಬ್ಬ ಡಾಕ್ಟ್ರು, ಲೇಡಿ ಡಾಕ್ಟ್ರು, ಜೈಲರ ಅನುಮತಿ ತಗೊಂಡ್ರು. ಅನುಮತಿ ತಗೊಂಡು ಒಬ್ಬ ಗಲ್ಲು ಶಿಕ್ಷೆಗೆ ಈಡಾದಂತಹ ಒಬ್ಬ ಕೈದಿಯನ್ನು ನಾಳೆ ಅವನಿಗೆ ಗಲ್ಲಿಗೆ ಹಾಕಬೇಕಾಗಿದೆ, ನಾಳೆ ಸಂಜೆ ಅವನ ಗಲ್ಲಿಗೆ ಹಾಕಬೇಕು, ಈಗಾಗಲೇ ನಿರ್ಣಯ ಆಗೋಗ್ಬಿಟ್ಟಿದೆ, ಶಿಕ್ಷೆ ಆಗಿದೆ. ಅವನ ಮೇಲೆ ಒಂದು ಪ್ರಯೋಗ ನಡೆಸಿದ್ರು. ಏನು ಅಂತಂದರೆ, ಡಾಕ್ಟ್ರು ಹೋದರು, ಹೋಗ್ಬಿಟ್ಟು ನೋಡಪ್ಪ ಹೇಗಿದ್ರು ನಾಳೆ ನಿನಗೆ ಗಲ್ಲಿಗೆ ಹಾಕ್ತಾರೆ, ಆ ಗಲ್ಲಿಗೆ ಹಾಕುವ ಕಷ್ಟ ಬೇಡ, ನಾನು ನಿನಗೆ ಒಂದು ಇಂಜೆಕ್ಷನ್ ಕೊಡ್ತೀನಿ, ನೀನು ಆ ಇಂಜೆಕ್ಷನ್ನಲ್ಲಿ ಯಾವುದು ನೋವಿಲ್ಲದೆ ಸತ್ತೋಗ್ಬಿಡ್ತೀಯ, ನಿದ್ದೆ ಮಾಡ್ತೀಯ, ನಿದ್ದೆಲ್ಲ ಸತ್ತೋಗ್ತೀಯ, ಏನು ತೊಂದರೆ ಆಗೋದಿಲ್ಲ ನಿನಗೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಅವನು ಸಿದ್ಧನಾಗ್ತಾನೆ. ಈಗ ನಿಮಗೂ ಬೇಕಾದ್ರೆ ಆಯ್ಕೆ ಮಾಡ್ಕೊಳ್ಳಿ ಅಂತ ಕೊಟ್ಟರೆ ಏನಪ್ಪ, ಗಲ್ಲಿಗೆ ಸಾಯೋದಪ್ಪ, ಅಥವಾ ಗುಂಡು ಹೊಡೆಸ್ಕೊಂಡು ಸಾಯೋದು, ಆಕ್ಸಿಡೆಂಟಾಗಿ ಸಾಯೋದು, ನಿದ್ದೆಲೇ ಸಾಯೋದು, ಎಂಥ ದಡ್ಡನೂ ಕೂಡ ಯಾವ್ದನ್ನ ಆಯ್ಕೆ ಮಾಡ್ತಾನೆ? ನಿದ್ದೆಲೇ ಸತ್ತೋಗ್ಬಿಡ್ಲಪ್ಪ, ಹೆಂಗಿದ್ರು ಸಾಯೋದಂತೂ ಸಾಯೋದೆ, ನಿದ್ರೆಲ್ಲೇ ಹೋಗ್ಲಿ, ಎಲ್ಲರೂ ಅಪೇಕ್ಷೆ ಪಡ್ತೀವಲ್ವಾ. ಸರಿ, ಅವನಿಗೂ ಹೇಳಿದ್ರು ಡಾಕ್ಟ್ರು, ನಾನು ಇಂಜೆಕ್ಷನ್ ಚುಚ್ಚುತ್ತಾ ಇದ್ದೀನಿ ಅಂಥೇಳಿ ಚುಚ್ಚಿದ್ರು. ಇದೊಂದು ಔಷಧಿ, ಸಾವನ್ನ ಸುಲಭವಾಗಿ ತರುವಂಥ ಔಷಧಿ. ಅದು ವಿಚಿತ್ರ ಅಂದ್ರೆ ಏನಾಯ್ತು ಗೊತ್ತಾ, ನಿದ್ದೆ ಬಂತು ಅವನಿಗೆ, ನಿದ್ದೆಯಲ್ಲಿ ಜೀವ ಹೋಗೇ ಬಿಡ್ತು. ಎಂಥ ಅದ್ಭುತವಾದ ಕೆಲಸ ಇದೆ ನೋಡಿ, ಎಂಥ ಅದ್ಭುತವಾದಂಥ ಶಕ್ತಿ ಇದೆ ಈ ಆಟೋ ಸಜೆಷನ್ ಅಥವಾ ಏನು ಹಿಪ್ನೋಟಿಸಮ್ ಅಂತ ಏನು ಕರೀತಾರೆ, ಅಥವಾ ನಮಗೆ ನಾವೇ ಸಲಹೆ ಕೊಟ್ಕೊಳ್ಳೋದಿರ್ಬೋದು, ಬೇರೆಯವ್ರು ನಮ್ಮ ಮನಸ್ಸಿಗೆ ಸಲಹೆ ಕೊಡ್ತಕ್ಕಂಥದ್ದಿರ್ಬೋದು. ಎಂಥ ಅದ್ಭುತವಾಗಿ ಕೆಲಸ ಮಾಡುತ್ತೆ ಅಂತಂದ್ರೆ, ಆ ಡಾಕ್ಟ್ರ್ ಹೇಳಿದ್ದ ಅವನ ಮೇಲೆ ಇಷ್ಟು ಪ್ರಭಾವ ಆಯಿತು, ನಾನು ಸಾಯ್ತೀನಿ ನಾನು ಸಾಯ್ತೀನಿ. ಅವ್ರು ಚುಚ್ಚಿದ್ದ ಔಷಧಿನೇ ಅಲ್ಲ, ಏನು ಚುಚ್ಚಿದ್ರು ಡಾಕ್ಟ್ರು? ನೀರು ಚುಚ್ಚಿದ್ರು ಅಷ್ಟೇ, ನೀರನ್ನು ಕೊಟ್ಟಿದ್ರು, ಮಾಮೂಲಿ ಇಂಜೆಕ್ಷನ್ನು ಅಲ್ಲ. ಈ ಸಿರಂಜ್ ಮೂಲಕ ನೀರು ತಗೊಂಡು ನೀರನ್ನೇ ಔಷಧಿ ಅಂತ ಚುಚ್ಚಿದ್ರು ಅವನಿಗೆ ತೋರಿಸ್ಲಾರ್ದಂಗೆ. ಆ ನೀರು ಅವನಿಗೆ ಅಂತಹ ಕೆಲಸ ಮಾಡ್ತು. ನೀರು ಮಾಡಿಲ್ಲ, ಅವನ ಮನಸ್ಸು ರೆಡಿ ಆಯಿತು. ಯಾವುದಕ್ಕೆ? ಸಾವಿಗೆ. ಅಂಥ ವಾತಾವರಣ ಶರೀರದಲ್ಲಿ ಸೃಷ್ಟಿ ಆಯ್ತು, ಏರ್ಪಡ್ತು. ಈ ನೀವು ಏನು ಭಾವನೆ ಮಾಡ್ಕೊಳ್ತೀರೋ, ಈಗ ಅಳು ಬರಬೇಕು ನಿಮಗೆ ಅಂದರೆ ಕಣ್ಣಲ್ಲಿ ನೀರು ಶುರುವಾಗುತ್ತೆ, ನಗು ಬರಬೇಕು ಅಂತಂದ್ರೆ ಮುಖದಲ್ಲಿ ಸ್ನಾಯುಗಳೆಲ್ಲ ಅದಕ್ಕೆ ಸಿದ್ಧವಾಗಿ ಮಂದಹಾಸವನ್ನು ಅಥವಾ ನಗುವನ್ನು ಬೀರ್ಲಿಕ್ಕೆ ಅವು ಸಿದ್ಧವಾಗ್ತವೆ. ಹಾಗೆ ಈ ಮನಸ್ಸು ತಯಾರಾಗಿ ಸಾವಿಗೆ ಪೂರ್ಣ ಶರಣಾಗೋಗ್ಬಿಡ್ತು. ಅಂದರೆ ಮನಸ್ಸಿನ ಮೇಲೆ ಈ ಸಾವು ಅನ್ನುವಂಥದ್ದು, ಸಾವಿನ ಭಾವನೆ ಅನ್ನುವಂಥದ್ದು ಅಷ್ಟು ಕೆಲಸ ಮಾಡುತ್ತೆ. ಅಂದರೆ ಮನುಷ್ಯ ಸಾವಿಗೆ ಹೆದರ್ಕೊಳ್ತಾನೆ. ಮನುಷ್ಯ ಒಬ್ಬನೇ ಹೆದರ್ಕೊಳ್ಳೋದಿಲ್ಲ. ಈ ನೀವು ಸಾವಿಗೆ ಹೆದರ್ಕೊಳ್ತೀರಾ ಅಂದ್ರೆ ನಿಮ್ಮ ತಪ್ಪಲ್ಲ, ನಾನು ಸಾವಿಗೆ ಹೆದರ್ಕೊಳ್ತೀನಿ ಅಂದ್ರೆ ನನ್ನ ತಪ್ಪಲ್ಲ, ಅದು ಪ್ರಕೃತಿ ನಿಯಮವೇ ಆಗಿದೆ. ಹುಟ್ಟುಗುಣ, ಭಯ ಅನ್ನುವಂಥದ್ದು ಕೂಡ ಒಂದು ಹುಟ್ಟುಗುಣ.
ನೀವು ಮನುಷ್ಯನ ಬಿಟ್ಬಿಡಿ, ಬೇರೆ ಪ್ರಾಣಿಗಳಿದಾವಲ್ಲ ಅಲ್ವಾ, ನಿಮ್ಮ ಸುತ್ತಮುತ್ತ ಇದಾವಲ್ಲ, ಹಸು ಇದೆ, ನಾಯಿ ಇದೆ, ಹಂದಿ ಇದೆ. ಬೇಡಪ್ಪ, ಹಸು ಅಂತೂ ನಿಮಗೆ ಬಹಳ ಪ್ರೀತಿ, ಗೋಮಾತೆ ಪೂಜೆ ಮಾಡ್ತೀರ, ಎಲ್ಲ ಮಾಡ್ತೀರ, ಸರಿ ಹಸುವನ್ನು ಬಿಟ್ಬಿಡೋಣ. ನಾಯಿನೂ ಇವಾಗ ಮಕ್ಳಿಗಿಂತಲೂ ಹೆಚ್ಚು ಪ್ರೀತಿ ಮಾಡೋರಿದ್ದಾರೆ, ನಾಯಿನ ಸಾಕ್ತಾ ಇದ್ದಾರೆ, ಅದಕ್ಕೆಲ್ಲ ಒಳ್ಳೆ ವ್ಯವಸ್ಥೆ, ಅದಕ್ಕೆ ಮಲ್ಕೊಳಕ್ಕೆ ಮಂಚ ಗಿಂಚ ಎಲ್ಲ ಮಾಡಿಸ್ತಿದ್ದಾರೆ, ಅದನ್ನು ಬಿಟ್ಬಿಡೋಣಪ್ಪ. ಹಂದಿ ಯಾರಪ್ಪ ಅಷ್ಟು ಚೆನ್ನಾಗಿ ಸಾಕ್ತೀರಾ? ಮನೆ ಒಳಗಾದ್ರೂ ಕರ್ಕೊಂತೀರ ಅದನ್ನ? ಇಲ್ಲ. ಹೊಟ್ಟೆ ಒಳಗೆ ಕರ್ಕೊಂತೀರ ಆ ಮಾತು ಬೇರೆ, ಮನೆ ಒಳಗಂತೂ ಕರ್ಕೊಳ್ಳಲ್ಲ. ಆಮೇಲಿಂದ ಹಂದಿ ಅಂದರೆ ಎಲ್ಲರೂ ಅಸಹ್ಯ ಮಾಡ್ಕೊಳ್ತಾರೆ. ಹಂದಿಗೆ ಹೇಳೋಣ, ಛೇ ಛೇ ನಿಂದ ಎಂಥ ಜನ್ಮ ಹಂದಿ, ಸತ್ಬಿಡು ನೀನು, ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಹಂದಿಗೆ ಹೇಳೋಣ. ಹಂದಿ ಏನನ್ನತ್ತೆ? ಸಾಯಕ್ಕೆ ಒಪ್ಪುತ್ತಾ? ಇಲ್ಲ. ನೀವು ಹಂದಿನ ಸಾಯಿಸೋಕ್ಕೆ ಹೋಗ್ರಿ, ಹಂದಿ ಸಾಧ್ಯವಾದಷ್ಟು ಸಾವಿನಿಂದ ತಪ್ಪಿಸ್ಕೊಳ್ಬೇಕು ಅಂತ ಪ್ರಯತ್ನ ಪಡುತ್ತೆ. ಏನೂ ಅರಿಯಲಾರದ ಹುಳುಗಳು ಅವು ಕೂಡ ಸಾವಿಗೆ ಒಪ್ಪಲ್ಲ. ಅಂದರೆ ಈ ಎಲ್ಲ ಜೀವಿಗಳ ಹೃದಯದಲ್ಲಿ ಬದುಕಬೇಕು ಅನ್ನೋ ಒಂದು ಛಲ ಇದೆ, ಆ ಬದುಕಬೇಕು ಅನ್ನೋ ಒಂದು ಆಸೆ ಇದೆ. ಒಂದು ಸಾಮಾನ್ಯ ಇರುವೆಯಿಂದ ಹಿಡ್ಕೊಂಡು ಆನೆವರೆಗೆ, ಆಮೇಲೆ ಒಬ್ಬ ಸಾಮಾನ್ಯ ಒಬ್ಬ ಬುದ್ಧಿಮಾಂದಿನ್ಗೆ ಹೋಗಿ ಹೇಳಿ ನಿನ್ನ ಕೊಂದ್ಬಿಡ್ತೀನಪ್ಪ ಅಂತಂದ್ರೆ ಒಪ್ತಾನ ಅವನು? ಒಪ್ಪಲ್ಲ. ಆಮೇಲೆ ಏನೂ ಇಲ್ಲಪ್ಪ, ಮೂಕ ಕಿವುಡ ಎಲ್ಲ ಇದ್ದಾನೆ, ನಿನ್ನ ಸಾಯಿಸ್ಬಿಡ್ತೀನಿ ಅಂತಂದ್ರೆ ಒಪ್ಪಲ್ಲ. ಅಂದರೆ ಸಾವು ಯಾರಿಗೂ ಬೇಕಾಗಿಲ್ಲ, ಆದರೆ ಸಾವು ಮಾತ್ರ ಎಲ್ರಿಗೂ ಬರುತ್ತೆ. ಇದೇ ವಿಚಿತ್ರ ಅಲ್ವಾ? ಸಾವು ನಾವು ಯಾರು ಅಕ್ಸೆಪ್ಟ್ ಮಾಡ್ಕೊಳಕ್ ರೆಡಿ ಇಲ್ಲ, ಒಪ್ಕೊಳಕ್ ತಯಾರಿಲ್ಲ, ಆದ್ರೆ ನಮ್ಮನ್ನು ಯಾರನ್ನೂ ಸಾವು ಮಾತ್ರ ತನ್ನ ತೆಕ್ಕೆಯಿಂದ ಬಿಡೋದಿಲ್ಲ. ಅದಕ್ಕೆ ನಾನು ಹೇಳೋದೇನು ಅಂತಂದರೆ, ಅನಿವಾರ್ಯವಾದ ಬಿಡಲಾರದ ಈ ಸಾವಿನ ಬಗ್ಗೆ ನಾವು ಬ್ಲೈಂಡಾಗಿ ಯಾಕೆ ವರ್ತನೆ ಮಾಡೋದು?